Audio Jungle. Audio Jungle.
ಗುಬ್ಬಿ ಪಟ್ಟಣದಲ್ಲಿ ಸಂಭ್ರಮದ ಪವಿತ್ರ ರಂಜಾನ್ ಹಬ್ಬದ ಆಚರಣೆ ಮಾಡಲಾಯಿತು. ಪವಿತ್ರ ರಂಜಾನ್ ಮಾಸಾಚರಣೆಯ ಅಂತಿಮ ದಿನದಂದು ಸೋಮವಾರ ತಾಲೂಕಿನಾದ್ಯಂತ ಮುಸ್ಲಿಂ ಬಾಂಧವರು ಈದ್ ಉಲ್ ಫಿತ್ರ್ ಹಬ್ಬವನ್ನು ಶ್ರದ್ಧೆ ಮತ್ತು ಹಾಗೂ ಪ್ರೀತಿ ಸೌಹಾರ್ದತೆಯಿಂದ ಆಚರಿಸಿದರು. ಪಟ್ಟಣದ ಹೊರವಲಯದ ಈದ್ಗಾ ಮೈದಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಒಂದೆಡೆ ಸೇರಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಒಬ್ಬರಿಗೊಬ್ಬರು ಪರಸ್ಪರವಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಮುಸ್ಲಿಮರು ಒಂದು ತಿಂಗಳ ಕಾಲ ಉಪವಾಸ ಆಚರಿಸಿದ ಬಳಿಕ ಜಕಾತ್ ಫಿತ್ರ ದಾನ ಮಾಡಿದರು. ಮುಸ್ಲಿಮರು ಶ್ವೇತ ವಸ್ತ್ರ ಧರಿಸಿ ಗುಂಪು ಗುಂಪಾಗಿ ಖಬರ್ಸ್ಥಾನ ಹಾಗೂ ಮಸೀದಿಗಳತ್ತ ಬಂದ ಮುಸ್ಲಿಂ ಬಾಂಧವರು ಮೊದಲು ಸಿಹಿ ಹಂಚಿ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ನಂತರ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಹೊಸ ಹೊಸ ಬಟ್ಟೆಗಳಲ್ಲಿ ಸಾಂಪ್ರದಾಯಿಕ ಪೋಷಾಕುಗಳಲ್ಲಿ ಕಂಗೊಳಿಸ್ತಾ ಇದ್ದ ಮಕ್ಕಳು ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಿದರು. ಈದ್ ಉಲ್ ಫಿತ್ರ್ ಅಂಗವಾಗಿ ತಾಲೂಕಿನ ಎಲ್ಲ ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಪಟ್ಟಣ ಪಂಚಾಯತ್ ಸದಸ್ಯರಾದ ಶೌಕತ್ ಅಲಿ, ಮಹಮ್ಮದ್ ಸಾದಿಕ್ ಸೇರಿದಂತೆ ಸಹಸ್ರಾರು ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ವರದಿ ಶ್ರೀಕಾಂತ್ ಗುಬ್ಬಿ.
سمع الله لمن كانت صوابا. الله أكبر. के मदारिसों के, मसाजिदों के, खानकाहों के, मराकिज़ों के कब्र।
ಹದಿನಾಲ್ಕನೇ ಇಸ್ವಿಯಿಂದನೂ ನಡ್ಕೊಂಡು ಹೋಗಿದೆ. ಎಲ್ಲರೂ ಸೇರ್ಕೊಂಡು ಅದೇ ಮಾಡ್ತಾಯಿದ್ದೀವಿ. ಒಂದು ಸಂತೋಷ ಏನು ಅಂದರೆ, ಯುಗಾದಿ ಹಬ್ಬ ಮತ್ತು ರಂಜಾನ್ ಒಂದೇ ಸರಿ ಬಂದು ನಮಗೆಲ್ಲ ಭಾರಿ ಸಂತೋಷ ಆಗಿದೆ ಎಲ್ಲರಿಗೂ. ಯಾಕೆಂದರೆ ಅವರು ಹಬ್ಬ ಮಾಡ್ತಾರೆ, ನಾವು ಹಬ್ಬ ಮಾಡ್ತೀವಿ ಅಂದರೆ ಒಳ್ಳೆ ಗ್ರೇಡು ಇದು ಬಂದಿದೆ. ನಾವು ಎಲ್ಲರಿಗೂ ಶುಭಾಶಯ ಕೊಟ್ಟು, ಈಗ ಏನು ಅಂದರೆ ನಮ್ಮ ಅಧ್ಯಕ್ಷರೆಲ್ಲ ಹೇಳವ್ರೆ, ಹಾಂ, ಇನ್ನೇನು ನಾವೇನು ಹೇಳೋದೇನಿಲ್ಲ, ಎಲ್ಲರಿಗೂ ಹಬ್ಬದ ಶುಭಾಶಯ.
Thank you sir.
ಎಲ್ಲರಿಗೂ ಶುಭಾಶಯ ಕೊಡ್ತಾ, ಅದ್ರ ಜೊತೆಗೆ ನಿನ್ನೆ ಉಗಾದಿ ಹಬ್ಬ ಆಗಿದೆ. ಉಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬ ಎಲ್ಲ ಸಮಾಜಕ್ಕೆ ನನ್ನ ಕಡೆಯಿಂದ ಶುಭಾಶಯ ಕೋರ್ತೇನೆ. ಇವತ್ತು ನಾವು ರಂಜಾನ್ ಪವಿತ್ರ ದಿನ ನಮಗೂ ನಾವು ಆಚರಿಸ್ತಾ ಇದ್ದೀವಿ. ನಮ್ಮಲ್ಲಿ ಏನಿದೆ ಅಂದರೆ, ಸುಮಾರು ನಾವು ಒಂದು ತಿಂಗಳಿಂದ ಉಪವಾಸವನ್ನು ಆಚರಣೆ ಮಾಡಿ, ಇವತ್ತು ರಾತ್ರಿ ಚಂದ್ರ ಚಂದ್ರ ನೋಡಿ ನಾವು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಚಂದ್ರ ನೋಡ್ದಲ್ಲೇ ಮಾಡೋಲ್ಲ. ಚಂದ್ರ ನೋಡಿ ಇವತ್ತು ಉಪವಾಸ ಆಚರಣೆ ಆದಮೇಲೆ ಉಪವಾಸ ಮುಗಿಸಿ ಇವತ್ತು ನಾವು ಇದು ಫಿತರ್ ಅಂತ ನಾವು ಇಲ್ಲಿ ಪ್ರೇಯರ್ ಮಾಡ್ತೀವಿ. ಎರಡು ಇದು ಪ್ರೇಯರ್ ಮಾಡಿ ಇವತ್ತು ಎಲ್ಲರಿಗೂ ಶುಭ ಹಾರೈಸ್ತಾ ಎರಡು ದಿವಸ ನಾವು ಪ್ರೇಯರ್ ಮಾಡಿರ್ತೀವಿ. ಇದರಲ್ಲಿ ಏನಿದೆ ಅಂದರೆ, ನಾವು ಬಡವರು ಬಗ್ಗರಿಗೂ ಎಲ್ಲರಿಗೂ ಒಂದೇ ಸಮ ನೋಡ್ಬೇಕು ನಾವು ಈ ಹಬ್ಬದಲ್ಲಿ ರಂಜಾನಲ್ಲಿ. ಈಗ ನಮ್ಮಲ್ಲಿ ಏನು ಶಕ್ತಿ ಇದೆ, ನಾವು ನಮ್ಮಲ್ಲಿ ಏನು ಶಕ್ತಿ ಇದೆ, ಬಡವರು ಇದ್ದರೆ ನಮ್ಮ ಕೈಯಿಂದ ಈಗ ನಮ್ಮ ತಾವ ನೂರು ರೂಪಾಯಿ ಇದ್ದರೆ ಅದ್ರಾಗ ಒಂದು ಕಾಲು ರೂಪಾಯಿ ನಾವು ದಾನ ಮಾಡಬೇಕು. ಕಾನೂನು ಚೌಕಟ್ಟಲ್ಲಿ ನಮ್ಮ ಪೈಗಂಬರ ಸಲಹೆ ಪ್ರಕಾರ ನಾವು ಒಂದು ಕಾಲು ರೂಪಾಯಿ ದಾನ, ನಮ್ಮ ಒಂದು ಲಕ್ಷ ಇದ್ದರೆ ಇನ್ನೂರ ಇನ್ನೂರೈವತ್ತು ರೂಪಾಯಿ ನಾವು ದಾನ ಮಾಡಬೇಕು. ಆ ಥರ ಪ್ರತಿಯೊಬ್ಬರಿಗೂ ಯಾರೂ ಬಡತನದಾಗೆ ಸಾಕಬಾರ್ದು, ಬಡತನ ಇರೋರು ಹಬ್ಬ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇದು ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಾವು. ನಾವು ಹಿಂದಿಂದ ಪೈಗಂಬರ್ ಇದರಿಂದ ನಡ್ಕೊಂಡ್ ಬಂದಿದೆ, ಇದು ಮುಂದೆನೂ ಇದೇ ಥರ ನಡ್ಕೊಂಡು ಹೋಗ್ತಿದೆ. ಅದರಿಂದ ನಾವೆಲ್ಲ ಸಮಾಜಕ್ಕೆ ನಮ್ಮ ಈ ಪವಿತ್ರ ಹಬ್ಬದ ಹಬ್ಬದ ಕಡೆಯಿಂದ ನಾನು ಎಲ್ಲರಿಗೂ ಎಲ್ಲ ಸಮಾಜಕ್ಕೆ ನಾವು ಹಿಂದೂ ಬಾಂಧವಗಳು ಮತ್ತು ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರಿಗೂ ಸೇರಿಸಿ ನಾನು ಶುಭ ಹಾರೈಸ್ತಾ ಶುಭ ಕೋರ್ತೀನಿ. ಮತ್ತು ತಮ್ಮೆಲ್ಲರಿಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಬಾಂಧವಗಳಿಗೆ ಎಲ್ಲರಿಗೂ ನಾವು ಆಮೇಲೆ ಪೊಲೀಸ್.